Siddaramaiah mass leader ಆಗಿರೋದ್ರಿಂದ ಉಳ್ಕೊಂಡಿದ್ದಾರೆ ಹೊರತು ಅವರ ನೀತಿಗಳಿಂದ ಏನು ಉಳ್ಕೊಂಡಿಲ್ಲ.
Siddaramaiah ಅವರ ಎಲ್ಲರೂ ನಾನೇ ಜೈ ಅಂತಾರೆ, ಅವರು ಯಾರಿಗೆ ಒಳ್ಳೇದಂತೂ ಮಾಡಲ್ಲ.
ನಾಲ್ಕು ವರ್ಷದಿಂದ ಡೆಲ್ಲಿನಲ್ಲಿ ರೈತರು ಹೋರಾಟ ನಡೀತಾ ಇದೆ. ಹಾಗೇನಾದ್ರೂ ಇವರು ಪರವಾಗಿದ್ದೀವಿ ಅಂತ ಅನ್ನೋದಾದರೆ ಆಗ ಆ ಮಸೂದೆಗಳೆಲ್ಲ ಕರ್ನಾಟಕ ಸರ್ಕಾರ ವಾಪಸ್ ತಗೋಬೇಕಾಗಿತ್ತು.
ರೇಟು ಎಲ್ಲ ಜಾಸ್ತಿ ಆಗಿದೆ ಸರ್. ಎಲ್ಲ ಪೆಟ್ರೋಲ್ ರೇಟು ಇಂದ ಎಲ್ಲ ಹಿಡ್ಬಿಟ್ಟು ಹೂವಿನ ರೇಟು ಎಲ್ಲ ಜಾಸ್ತಿ ಆಗಿದೆ.
ಹದಿನೈದು ಪರ್ಸೆಂಟ್ ಅಲ್ಲ, ಮೊದಲೇ ಒನ್ ಟು ಡಬಲ್ ಮಾಡಿದ್ದಾರೆ, ಇವಾಗ ಮತ್ತೆ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡೋರೆ. ಅದು ಫ್ರೀ ಕೊಟ್ಟು ಏನು ಪ್ರಯೋಜನ ಆಯಿತು? ಅದಕ್ಕಿಂತ ಡಬಲ್ ಆಯ್ತಲ್ಲ ಇದು ಇವಾಗ.
ಸಾಮಾನ್ಯ ಜನರ ಮೇಲೆ ಹೊರೆ ಆಗದಂಗೆ ನೋಡ್ಕೊಳ್ತೀವಿ ಅಂತಲೇ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಜನ ಓಟ್ ಹಾಕಿದ್ದು, ಅವರು ಅದನ್ನೇ ಹೇಳಿದ್ದು.
ಬಡವ್ರ ಬಗರ ಸರ್ಕಾರ ಅಂತ ಹೇಳಿದರೆ ಅವರು ಖಾಲಿ ಮುಸ್ಲಿಮ್ಸರಿಗೆ ಮಾಡ್ತಾರೆ, ಬೇರೆಯವ್ರಿಗೆ ಮಾಡ್ತಾಯಿಲ್ಲ ಅವರು.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ದೇವರಾಜ್ ಅಂತ.
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಗ್ತಾ ಬಂತು.
ಹೌದು.
ಎಲ್ಲರಿಗೂ ಗ್ಯಾರಂಟಿ ಯೋಜನೆ ಕೊಟ್ಟರು, ಸಿಗ್ತಿದೆಯಾ ಸರ್ ಎಲ್ಲ?
ಹಾಂ, ಗ್ಯಾರಂಟಿ ಯೋಜನೆ ಆರು ಮೂರು ತಿಂಗಳಿಗೆ ಒಂದೊಂದು ಸರಿ ಬಂದರೆ ಬಂತು, ಇಲ್ದಿರಿಲ್ಲ. ಇಲ್ಲ ಅಂತೇಳಿದರೆ ಎಂಟು ತಿಂಗಳಾರು ಆಯಿತು, ಹತ್ತು ತಿಂಗಳಾರು ಆಯಿತು. ಅದ್ರ ಬದಲು ನಾವು ಬೆಲೆ ಏರಿಕೆ ಮಾಡೋದ್ರಿಂದ ಎಲ್ಲರಿಗೂ ಒನ್ ಟು ಡಬಲ್ ಆಗಿದೆ. ಇಲ್ಲಿ ಫ್ರೀ ಏನು ಕೊಡ್ತಾಯಿಲ್ಲ, ಅಲ್ಲಿ ಬೆಲೆ ಏರಿಕೆ ಮಾತ್ರ ಆಗ್ತಾಯಿದೆ.
ಈಗ ಮಹಿಳೆಯರಿಗೆ ಬಸ್ ಫ್ರೀ ಅಂತ ಹೇಳಿಬಿಟ್ರು, ಪುರುಷರಿಗೆ ನೋಡೋದಾದ್ರೆ ಹದಿನೈದು ಪರ್ಸೆಂಟ್ ಟಿಕೆಟ್ ದರ ಏರಿಕೆ.
ಹಾಂ, ಹದಿನೈದು ಪರ್ಸೆಂಟ್ ಅಲ್ಲ, ಮೊದಲೇ ಒನ್ ಟು ಡಬಲ್ ಮಾಡಿದ್ದಾರೆ, ಇವಾಗ ಮತ್ತೆ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡೋರೆ. ಅದು ಫ್ರೀ ಕೊಟ್ಟು ಏನು ಪ್ರಯೋಜನ ಆಯಿತು? ಅದಕ್ಕಿಂತ ಡಬಲ್ ಆಯ್ತಲ್ಲ ಇದು ಇವಾಗ.
ಈಗ ಅಧಿಕಾರಕ್ಕೆ ಬಂದ ತಕ್ಷಣ ಹಾಲಿನ ದರ, ಪೆಟ್ರೋಲ್ ಡೀಸೆಲ್ ದರ ರೇಟ್ ಜಾಸ್ತಿ ಆಗಿತ್ತು. ಈಗ ನೋಡೋದಾದ್ರೆ ವಾಪಸ್ ಹಾಲಿನ ದರ ಜಾಸ್ತಿ ಮಾಡಿದ್ದಾರೆ.
ಹಾಲಿನ ದರ ಹೌದು, ಹಾಲಿನ ದರ ಒಂದು ಸರಿ ಅಲ್ಲ, ಮೂರನೇ ಸರಿ ಇವಾಗ ಜಾಸ್ತಿ ಮಾಡ್ತಾ ಇರೋದು. ಒಂದು ಸರಿ ಅಲ್ಲ, ಎರಡು ಸರಿ ಅಲ್ಲ, ಒಂದು ಸರಿ ಎರಡು ರೂಪಾಯಿ ಆಯಿತು, ಇನ್ನೊಂದು ಸರಿ ನಾಲ್ಕು ರೂಪಾಯಿ ಆಯಿತು, ಇವಾಗ ಐದು ರೂಪಾಯಿ ಮಾಡ್ತಾಯಿದ್ದಾರೆ.
ಏನು ಹೇಳ್ತೀರಿ ಸರ್ಕಾರಕ್ಕೆ?
ಕರೆಕ್ಟೇನು ಈ ಸರ್ಕಾರಕ್ಕೆ ಏನಂತ ಹೇಳಬೇಕಂತ ಗೊತ್ತಾಗ್ತಾಯಿಲ್ಲ. ಎಲ್ಲ ಕಡೆಯಿಂದಲೂ ತೊಂದರೆ ಆಗ್ತಾಯಿದೆ ಬಿಟ್ಟರೆ ಯಾರಿಗೂ ಒಳ್ಳೇದಾಗ್ತಾಯಿಲ್ಲ.
ಏನು ಹೇಳ್ತೀರಿ siddaramaiah ಅವರಿಗೆ?
Siddaramaiah ಅವರ ಎಲ್ಲರೂ ನಾನೇ ಜೈ ಅಂತಾರೆ, ಅವರು ಯಾರಿಗೆ ಒಳ್ಳೇದಂತೂ ಮಾಡಲ್ಲ.
ಆದರೆ siddaramaiah ಅವರು ಹೇಳ್ತಾರೆ ನಾವು ಬಡವರ ಪರವಾಗಿರುವ ಸರ್ಕಾರ ಅಂತೇಳಿ,
ಬಡವ್ರ ಬಗರ ಸರ್ಕಾರ ಅಂತ ಹೇಳಿದರೆ ಅವರು ಖಾಲಿ ಮುಸ್ಲಿಮ್ಸರಿಗೆ ಮಾಡ್ತಾರೆ, ಬೇರೆಯವ್ರಿಗೆ ಮಾಡ್ತಾಯಿಲ್ಲ ಅವರು.
ಮುಸ್ಲಿಮರ ಓಲೈಕೆ ಮಾಡ್ತಾರೆ ಅಂತ ಹೇಳ್ತೀರಾ?
ಅಷ್ಟೇ, ಓಟಿಗೋಸ್ಕರ ಮಾಡ್ತಾರೆ ಅವರು. ಪಾಪ ಏನು ಮಾಡೋಕ್ಕಾಗತ್ತೆ,
ಈಗ ಕಾಂಗ್ರೆಸ್ ಸರ್ಕಾರ ಮೊದಲಿಂದ ಮಾಡಿಕೊಂಡು ಬಂದದ್ದು ಚುನಾವಣೆಗೋಸ್ಕರ ಮುಸ್ಲಿಮರ ಓಲೈಕೆ, ರಾಜ್ಯದಲ್ಲಿ ಅದೇ ಮುಂದುವರಿತಿದೆ ಅಂತ ಹೇಳ್ತೀರಾ?
ಅಷ್ಟೇ ಅವರಿಗೆ ಮಾಡ್ತಾಯಿರೋದು. ಹಾಂ, ಅದರ ಮುಂದೆವರೆಗೆ ಇನ್ನೂ ಮುಂದೆವರೆಗೆ ಕಷ್ಟ ಇದೆ ಅನಿಸುತ್ತೆ.
ಈಗ ಈಗ ಆದಂಥ ಅನಾಹುತಗಳನ್ನು ನೋಡ್ಬೋದು.
ಹಾಂ, ಅನಾಹುತ ಒಂದ ಎರಡ ಬೇಜಾನ್ ಆಗ್ತಾಯಿದೆಯಲ್ಲ ಎಲ್ಲ ಕಡೆಯೂ.
ನಮ್ಮ
ಎಲ್ಲರನ್ನೂ ಸಮಾನವಾಗಿ ನೋಡಿ ಅಂತ ಹೇಳ್ತೀವಿ, ಅವ್ರು ಬೇರೆ ಇವ್ರು ಬೇರೆ ಅಂತ ನೋಡೋಕ್ಕಾಗಲ್ಲ. ಜನ ಜನಗಳೆಲ್ಲ ಒಂದೇ ತಾನೆ, ಅದಕ್ಕೋಸ್ಕರ ಎಲ್ಲರಿಗೂ ನೋಡಿ ಕರೆಕ್ಟಾಗಿ ಅಂತ ಹೇಳೋದು.
ಸರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಶಿವರುದ್ರಯ್ಯ ಅಂತ.
ಸರ್, ಎರಡು ವರ್ಷಕ್ಕಿಂತ ಮೊದಲು ಗ್ಯಾರಂಟಿ ಯೋಜನೆ ಎಲ್ಲ ಅನೌನ್ಸ್ ಮಾಡಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂತು.
ಹೌದು.
ಎಲ್ಲರಿಗೂ ಐದು ಗ್ಯಾರಂಟಿ ಯೋಜನೆ ಘೋಷಣೆ ಮಾಡಿದ್ರು, ಎಲ್ಲ ಸಿಗ್ತಿದೆಯಾ ಸರ್ ಈಗ?
ಇವಾಗ ಇದು ಹೊಸ ಯೋಜನೆ ಆಗಿರೋದ್ರಿಂದ ಈ ಹೊಸ ಯೋಜನೆಗಳಲ್ಲಿ ಸಾಕಷ್ಟು ಅನುಮಾನಗಳು, ಆಘಾತಗಳು ಹಿಂಗಿದ್ದೇ ಇರ್ತವೆ. ಇವರು ಏನೂ ಪ್ಲ್ಯಾನ್ ಇಲ್ಲದೇನೆ ಘೋಷಣೆ ಮಾಡಿರೋದ್ರಿಂದ ಸಾಕಷ್ಟು ಬಡ್ಜೆಟಲ್ಲಿ ದುಡ್ಡು ಎತ್ತಿಡ್ಲಿಕ್ಕಾಗಲಿಲ್ಲ, ಮತ್ತು ಸಂಪನ್ಮೂಲ ಕ್ರೋಢೀಕರಣ ಮಾಡೋಕ್ಕಾಗಲಿಲ್ಲ. ಇದರಲ್ಲಿ ಎರಡು ವಿರೋಧಗಳನ್ನು ಇದ್ದಾನೆ. ಒಬ್ಬರು ಪರವಾಗಿ ಮಾತಾಡ್ತಾರೆ, ಒಬ್ಬರು ವಿರೋಧವಾಗಿ ಮಾತಾಡ್ತಾರೆ. ನಾವು ಏನು ಹೇಳೋದು ಅಂದರೆ, ಇದು ಕಾಲ ಕಾಲಕ್ಕೆ ಸರಿಯಾಗಿ ಹೋಗಿ ಸೇರಬೇಕು ಅಂದಾಗ ಒಂದು ಅದಕ್ಕೆ ಒಂದು ಚೆಕಪ್ ಸಿಸ್ಟಮ್ ಅಂತ ಇಡಬೇಕಾಗ್ತದೆ. ಅದು ಇಡದೇ ಇರೋದ್ರಿಂದನೇ ಈ ಥರದ್ದೆಲ್ಲ ಪ್ರಾಬ್ಲಮ್ ಬರ್ತಾ ಇರೋದು. ಇನ್ನು ಬೆಲೆ ಏರಿಕೆ ನೀವು ಕೇಳ್ತಾ ಇದ್ದೀರಾ, ಎಲ್ಲ ಕಾಲದಲ್ಲೂ ಬೆಲೆ ಏರಿಕೆ ಆಗ್ತಾ ಇರ್ತದೆ. ಅದು ಇವಾಗ ಒಂದು
ಆದರೆ ಈಗ ನೋಡೋದಾದ್ರೆ ಅಧಿಕಾರಕ್ಕೆ ಬಂದು ಕೇವಲ ಕೆಲವೇ ದಿನಗಳಲ್ಲಿ ಹಾಲಿನ ದರ ಎರಡು ರೂಪಾಯಿ, ಈಗ ನೋಡೋದಾದ್ರೆ ಐದು ರೂಪಾಯಿ.
ಈ ಎರಡೂ ಕೂಡ ನಾವು ವಿರೋಧ ಮಾಡ್ತೀವಿ. ಯಾಕೆ ಸಾಮಾನ್ಯ ಜನರ ಮೇಲೆ ಹೊರೆ ಆಗದಂಗೆ ನೋಡ್ಕೊಳ್ತೀವಿ ಅಂತಲೇ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಜನ ಓಟ್ ಹಾಕಿದ್ದು. ಅವರು ಅದನ್ನೇ ಹೇಳಿದ್ದು, ಐದು ಗ್ಯಾರಂಟಿಗಳಲ್ದೇನೆ ನಾವು ಸಾರ್ವಜನಿಕರ ಮೇಲೆ ಹೆಚ್ಚು ಹೊರೆ ಹೊರಿಸಲ್ಲ ಅಂತಲೇ ಬಂದಿದ್ದು. ಹಾಗಾಗಿ ಈ ಎರಡು ವಿಷಯಗಳ ಬಗ್ಗೆ ನಮ್ಮ ವಿರೋಧ ಇದೆ.
ಆದರೆ ಕಾಂಗ್ರೆಸ್ ಗೌರ್ಮೆಂಟ್ ಹೇಳ್ತದೆ ನಾವು ರೈತರ ಪರವಾಗಿರೋದು, ಜನಸಾಮಾನ್ಯರ ಪರವಾಗಿರೋದು, ಬಡವರ ಪರವಾಗಿರೋ ಸರ್ಕಾರ ಅಂತ ಹೇಳಿ.
ಇಲ್ಲ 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 ಅದು ಮೇಲ್ನೋಟಕ್ಕೆ ಅದು ಒಂದು ಘೋಷಣೆ ಆಗಿರ್ತದೆ ಹೊರತು ಇವತ್ತು ನಾಲ್ಕು ವರ್ಷದಿಂದ ಡೆಲ್ಲಿನಲ್ಲಿ ರೈತರು ಹೋರಾಟ ನಡೀತಾ ಇದೆ. ಹಾಗೇನಾದ್ರೂ ಇವರು ಪರವಾಗಿದ್ದೀವಿ ಅಂತ ಅನ್ನೋದಾದರೆ ಆ ಆ ಮಸೂದೆಗಳೆಲ್ಲ ಕರ್ನಾಟಕ ಸರ್ಕಾರ ವಾಪಸ್ ತಗೋಬೇಕಾಗಿತ್ತು. ಇವಾಗ ನೋಡಿ, ದೊಡ್ಡಬಳ್ಳಾಪುರನೋ ಚಿಕ್ಕಬಳ್ಳಾಪುರದಲ್ಲೋ ನೂರು ದಿನ ಪೂರೈಸಿದೆ ರೈತರು ಹೋರಾಟ, ಒಬ್ಬರು ಕೂಡ ಹೋಗಿ ಮಾತಾಡೋಕ್ಕಾಗಲಿಲ್ಲ ಇವರು. ಹಾಗಾಗಿ ಇದು ಸುಮ್ಮನೆ ಘೋಷಣೆ ಆಗಿದೆ.
ಅಂದರೆ ಕಾಂಗ್ರೆಸ್ ಗೌರ್ಮೆಂಟ್ ರೈತರ ಪರವಾಗಿ ಇಲ್ಲ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ ಇಲ್ಲ, ಕಾಂಗ್ರೆಸ್ ಗೌರ್ಮೆಂಟ್ ರೈತರ ಪರವಾಗಿ ಇಲ್ಲವೇ ಇಲ್ಲ, ಸುಮ್ಮನೆ ಒಂದು ಘೋಷಣೆ ಅಷ್ಟೆ.
ಈಗ ಹಾಲಿನ ದರ ಐದು ರೂಪಾಯಿ ಜಾಸ್ತಿ ಮಾಡಿದರು, ಆದರೆ ರೈತರಿಗೆ ಸಿಗಬೇಕಾದಂಥ ಸಬ್ಸಿಡಿ ಒಂದೂವರೆ ವರ್ಷದಿಂದ ಸಿಗ್ತಿಲ್ಲ ಹಾಲಿನ ಮೇಲೆ.
ಅದನ್ನೇ ಹೇಳಿದ್ದು, ಇವಾಗ ಸರ್ಕಾರ ಘೋಷಣೆಗೆ ಎಲ್ಲ ಇಟ್ಕೊಂಡಿರ್ತಾರೆ ಹೊರತು ಅದನ್ನು ಜಾರಿಗೆ ತರೋದ್ರಲ್ಲಿ ಯಾರೆಲ್ಲ ವಿಫಲ ಆಗಿದ್ದಾರೆ ಇವರು, ಕಾಂಗ್ರೆಸ್ ಸರ್ಕಾರ ವಿಫಲ ಆಗಿದ್ದಾರೆ.
ವಿಫಲ ಆಗಿದ್ದಾರೆ ಅಂತ ಹೇಳಿ ಏನು ಹೇಳ್ತಾರೆ siddaramaiah ಅವರು ಗೌರ್ಮೆಂಟಿಗೆ?
ಅಲ್ಲ, ಇವಾಗ ಹೆಚ್ಚು ಇವೆಲ್ಲ ನೋಡೋಕೊಳಕ್ಕೆ ಹೋದರೆ siddaramaiah ಮಾಸ್ ಲೀಡರ್ ಆಗಿರೋದ್ರಿಂದ ಉಳ್ಕೊಂಡಿದ್ದಾರೆ ಹೊರತು ಅವರ ನೀತಿಗಳಿಂದ ಏನು ಉಳ್ಕೊಂಡಿಲ್ಲ.
ಆದರೆ ಈಗ ನೋಡೋದಾದರೆ ಸಿ ನಾನು ಸಿ ಎಂ ನೀನು ಸಿ ಎಂ ಅಂತೇಳಿ ಒಂದು ಸೀಟಿನ ಕಿತ್ತಾಟ ನಡೀತಿದೆ. ಡಿ ಕೆ ಶಿವಕುಮಾರ್ ಆಗಿರ್ಬೋದು, siddaramaiah ಅವರಾಗಿರ್ಬೋದು.
ಈ ಅಧಿಕಾರ ಅನ್ನೋದು ಯಾರನ್ನ ಬಾಧೆ ಪಡಲ್ಲ ಹೇಳಿ? ಅಧಿಕಾರ ಅನ್ನೋದು ನನಗೂ ಬೇಕು, ಎಲ್ಲರಿಗೂ ಬೇಕು ಅನಿಸುತ್ತೆ. ಆದರೆ ಅವರು ಒಳಗಡೆ ಏನೇನೋ ಭಿನ್ನಾಭಿಪ್ರಾಯಗಳಿದೆ, ಜನಕ್ಕೆ ಅದರಿಂದ ಭಾರಿ ತೊಂದರೆ ಆಗುತ್ತೆ.
ಈಗ ಅಧಿಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಗ್ಯಾರಂಟಿ ಯೋಜನೆ, ಅದಾದಮೇಲೆ ಮೂಡ ಹಗರಣ, ವಾಲ್ಮೀಕಿ ಹಗರಣ, ಮೀಸಲಾತಿ, ಅದಾದ ಮೇಲೆ ಬೆಲೆ ಏರಿಕೆ, ಈಗ ನೋಡೋದಾದರೆ ಬಣ ಬಡಿದಾಟ.
ಸ್ಟೇಬಲ್ ಗೌರ್ಮೆಂಟ್ ಇರಲ್ಲ. ಅಲ್ಲ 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 ಅದು ಮಾತ್ರ ಅಲ್ಲ, ಇನ್ನೂ ಆಚೆಗೆ ಬರದೇ ಇರೋವು ಬೇಕಾದಷ್ಟಿದೆ. ನಿಮ್ಮಂಥವ್ರು ಯಾರಾದರೂ ಅದನ್ನು ತೋರಿಸಿದ್ರೆ ಮಾತ್ರ ಜನಕ್ಕೆ ಗೊತ್ತಾಗುತ್ತೆ ಹೊರತು ಒಳಗಡೆ ಅದು ಮುಚ್ಕೊಂಡಿರೋದು ಬೇಕಾದಷ್ಟಿದೆ. ಹಾಗಾಗಿ ಯಾವುದೇ ಸರ್ಕಾರ ಬಂದು ಹಗರಣಗಳಿರ್ತವೆ. ಇವರು ಹೇಳದಂತೆ ನಡ್ಕೊಳ್ಳದೆ ಇವಾಗ ಶುದ್ಧವಾಗಿದ್ದೀವಿ ಅಂತ ಹಗರಣ ಮಾಡ್ತಿದಾರಲ್ಲ, ಅದು ಒಂದು ದೊಡ್ಡ ತೊಂದರೆ ಆಗಿರೋದು.
ಅಂದರೆ ಶುದ್ಧ ಹಸ್ತ.
ಹಗರಣ ಅಂತ ಹೇಳಿ.
ಹಾಂ, ಇರ್ಬೋದು, ಅದನ್ನು ಕೋಟ್ ಮಾಡ್ಬೋದು ನೀವು.
ಬಟ್ ದೊಡ್ಡ ಮಟ್ಟದ ಡೆವಲಪ್ಮೆಂಟ್ ಏನು ಇಲ್ಲ ಅನಿಸುತ್ತೆ ಮೋಸ್ಟ್ಲಿ.
ದೊಡ್ಡ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಅಂದರೆ ನಿಮ್ಮ ಪ್ರಕಾರ ಸರ್ ಈಗ ಯಾವ ಡೆವಲಪ್ಮೆಂಟ್ ಆಗಿದೆ, ಯಾವ್ದು ಆಗಬೇಕಿತ್ತು, ಯಾವ್ದು ಆಗಿಲ್ಲ?
ದೊಡ್ಡದು ಡೆವಲಪ್ಮೆಂಟ್ ಏನೇನಿಲ್ಲ. ದೊಡ್ಡ ಮಟ್ಟದಲ್ಲಿ ಅಂದರೆ ಅಲ್ಲ ನೋಡಿ, ಮೊದಲೆಲ್ಲ ದೊಡ್ಡ ದೊಡ್ಡ ಡ್ಯಾಮ್ ಗೀಮ್ ಎಲ್ಲ ಆದವು, ಅಂಥವೆಲ್ಲ ಯಾರೂ ಮಾಡ್ತಾಯಿಲ್ಲ ಇವಾಗ. ಈಗ ಅಂಥ ಡೆವಲಪ್ಮೆಂಟ್ ಏನೂ ಇಲ್ಲವೇ ಇಲ್ಲ.
ಲಕ್ಷ್ಮೀನಾರಾಯಣ ಅಂತ.
ಸರ್, ಹಬ್ಬ ಹೇಗಿದೆ ಸಂಕ್ರಾಂತಿ?
ಹಬ್ಬ ಚೆನ್ನಾಗಿದೆ, ರೇಟ್ಗಳೆಲ್ಲನೇ ಹೆವಿ ಹೆವಿ ರೇಟ್ಗಳಾಗ್ಬಿಟ್ಟಿದೆ.
ಹಾಂ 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 ರೇಟ್ ಎಲ್ಲ ಜಾಸ್ತಿ ಆಗಿದೆ.
ಹಾಂ, ಕಡಲೆಕಾಯಿ, ಕಬ್ಬು ಎಲ್ಲ ತುಂಬ ರೇಟ್ಗಳಾಗಿದೆ.
ಹಾಂ, ಹಬ್ಬ ಮಾಡಲೇಬೇಕು.
ಸೊ ಮಾಡಲೇಬೇಕಲ್ಲ, ಹಬ್ಬ ಮಾಡಲೇಬೇಕು ಮಾಡಲೇಬೇಕು.
ಹಬ್ಬ ಸೂಪರ್ ಆಗಿದೆ. ಪ್ರತಿ ವರ್ಷಕ್ಕಿಂತ ಈ ಸರಿ ತುಂಬ ಚಳಿ ಜಾಸ್ತಿ ಇದೆ, ಚೆನ್ನಾಗಿದೆ. ಎಳ್ಳು ಬೆಲ್ಲ ಎಲ್ಲ ತಿನ್ನಿ, ಶುಭವಾಗಿ ಮಾತಾಡಿ, ಎಲ್ಲ ಖುಷಿಯಾಗಿರಿ.
ಹಾಂ ಹಾಂ ಹಾಂ
ಮತ್ತು ಹೇಳಿ ಸರ್.
ಈಗ ರೇಟ್ ಎಲ್ಲ ಹೇಗಿದೆ ಸರ್?
ರೇಟು ಎಲ್ಲ ಜಾಸ್ತಿ ಆಗಿದೆ ಸರ್. ಎಲ್ಲ ಪೆಟ್ರೋಲ್ ರೇಟು ಇಂದ ಎಲ್ಲ ಹಿಡಿದ್ಬಿಟ್ಟು ಹೂವಿನ ರೇಟು ಎಲ್ಲ ಜಾಸ್ತಿ ಆಗಿದೆ. ರೇಟ್ ಏನೂ ಕಂಟ್ರೋಲ್ ಬರ್ತಿಲ್ಲ. ಒಂದು ಹತ್ತು ವರ್ಷದ ಮುಂಚೆ ಎಲ್ಲ ಏನು ಕಡಿಮೆ ಇತ್ತು, ಇವಾಗೆಲ್ಲ ತುಂಬ ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ
ಸರ್ಕಾರ ಇದ್ರ ಬಗ್ಗೆ ಗಮನ ಕೊಡಬೇಕು.
ಹ್ಞೂ
ಮತ್ತು ಟ್ಯಾಕ್ಸು ಎಲ್ಲ ಜಾಸ್ತಿ ಆಗಿದೆ. ಸುಮ್ಮ ಸುಮ್ಮನೆ ಏನೇನೋ ಟ್ಯಾಕ್ಸ್ ಅಂತಲೂ ಹಾಕ್ತಾರೆ, ಅದು ನೋಡಬೇಕು. ಒಂದು ಹೇಳೋದಾದರೆ, ಯಾವ್ದಾದ್ರು ಒಂದು ಜಿ ಎಸ್ ಟಿ ಕ್ಲೋಸ್ ಆಗೋದಾದರೂ ಅಲ್ಲೂ ಏನೋ ಪಿನ್ ಪಾಯಿಂಟ್ ಇಟ್ಬಿಟ್ಟು ಫೈನಲ್ ರಿಟರ್ನ್ ಮಾಡಬೇಕಂತೇಳಿರುತ್ತೆ.
ಹ್ಞೂ
ಅದು ಮಾಡಿಲ್ಲ ಅಂದರೆ ಒಂದು ಇಪ್ಪತ್ತು ಸಾವಿರ ಟ್ಯಾಕ್ಸ್ ಹೆಚ್ಚಿಗೆ ಹಾಕ್ತಾರೆ. ಆ ಥರ ಏನೇನೋ ತುಂಬ ಇದಾಗಿದೆ. ಅದೆಲ್ಲ ಸರ್ಕಾರದವ್ರು ನೋಡಬೇಕು ಅಂತ ನಾನು ಹೇಳ್ತೀನಿ.
ಈಗ ಟ್ಯಾಕ್ಸ್ ಅಂದ ತಕ್ಷಣ ನಾನು ಒಂದು ಒಂದು ಪ್ರಶ್ನೆ ನೆನಪಾಯ್ತು. ಈಗ ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷ ಆಗಿದೆ, ಏನು ಅಭಿವೃದ್ಧಿ ಆಗಿದೆಯಾ ಆಗಿಲ್ವಾ?
ಹಾಂ,
ಫ್ರೀಬೀಸ್ ಬೇಕಾಗಿತ್ತಾ? ಫ್ರೀಬೀಸ್ ಎಲ್ಲ ಕೊಟ್ಟು ಬಂದರು.
ಫ್ರೀ ಬೀಸು ಅದೇ ಸರ್, ನಾವಿವಾಗ ಒಂದು ಫ್ರೀ ಬೀಸು ಲೇಡೀಸಿಗೆ ಕೊಡ್ತಾರೆ, ಅದು ಒಳ್ಳೇದು. ಬಟ್ ಫ್ರೀ ಬೀಸ್ ಎಲ್ಲಿಂದ ಕೊಡ್ತಿದ್ದಾರೆ ಅಂತ ನೋಡಬೇಕಾಗತ್ತೆ. ನಾವು ಇಲ್ಲಿ ಯಾವುದೋ ಒಂದು ಸ್ಟಾಂಪ್ ಪೇಪರ್ ತೊಗೊಂಡೋಗಿ ಹೋದರೆ ಇವಾಗ ಫಸ್ಟ್ ಐವತ್ತು ರೂಪಾಯಿಗೆ ತೊಗೊಂಡೋಗಿ ಹೋಗ್ತಿದ್ವಿ, ಇವಾಗ ಐನೂರು ರೂಪಾಯಿ ಆಗಿದೆ, ಮುನ್ನೂರು ರೂಪಾಯಿ ಆಗಿದೆ, ಆ ಥರ ಆಗಿದೆ. ಒಂದು ಮನೆ ಅಗ್ರಿಮೆಂಟ್ ಮಾಡ್ಬೇಕಂದ್ರೂ ಐನೂರು ರೂಪಾಯಿದು ಮಾಡಿಸ್ಬೇಕಾಗತ್ತೆ. ಇಲ್ಲಿಂದ ಯಾರಿಗೋ ಒಬ್ರಿಗೆ ತಲೆ ಹೊಡೆದ್ಬಿಟ್ಟು ಇನ್ನೊಬ್ರಿಗೆ ಕೊಡೋದು ಅಷ್ಟು ಸರಿ ಇರಲ್ಲ. ಬಟ್ ಮಾಡ್ತಾ ಇದ್ದಾರೆ ಕೆಲಸ, ಇನ್ನೂ ಒಳ್ಳೆ ಚೆನ್ನಾಗಿ ಮಾಡಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.